ಸರ್ ನೋಡಿ ಕಡೆ ಈಗ ಚುನಾವಣೆಗಳಲ್ಲಿ ಏಳು ಬೀಳುವಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಸಹಜ ಹಾಗಾಗಿ ಇವತ್ತು ಕಾ ಇವತ್ತೇನು ಎಮ್ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಹಿನ್ನಡೆ ಆಗಿದೆ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಸರಿಪಡಿಸ್ಕೊಂಡು ಯಾವ ರೀತಿ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಜಿಲ್ಲೆ ನಾಯಕರು ಅಂತಕ್ಕಂಥ ವಿಚಾರಕ್ಕೆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಈಗ ಮೀಟಿಂಗ್ ಕರೆದಿದ್ದಾರೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಲ್ಲೆಲ್ಲ ಕೂತು ಚರ್ಚೆ ಮಾಡ್ತೀವಿ ಈಗ ಇದು ಈಗ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ ನಾನೇ ಹೇಳ್ತಾ ಇದ್ದೀನಲ್ಲ ಜಿಲ್ಲೆ ಮುಖಂಡರುಗಳ ಜೊತೆ ಸನ್ಮಾನ್ಯ ಕುಮಾರಣ್ಣ ಅವರು ಮೀಟಿಂಗ್ ಕರೆದಿದ್ದಾರೆ ಅಲ್ಲಿ ಕೂತು ಚರ್ಚೆ ಮಾಡ್ತೇವೆ ಒಂದಷ್ಟು ಪಕ್ಷದ ಚೌಕಟ್ಟಿನಲ್ಲಿ ಒಳಗಡೆ ಒಂದಷ್ಟು ಯೂನಿಟಿ ಬರ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆಗಳಾಗಬೇಕಾಗ್ತದೆ ಅದನ್ನು ಚರ್ಚೆ ಇದೆ ಬನ್ನಿ ಬಸ್ ಯಾಕೆ ತಿರ್ಚಿ ತಿರ್ಚಿ ಅದಕ್ಕೆ ನಡಿ ಬಸ್ ಆಯ್ತು ಏನು ತೊಂದರೆ ಇಲ್ಲ ಈ ಕುಮಾರಣ್ಣನ ಮೂರು ಲಕ್ಷ ಲೀಡಲ್ಲಿ ಗೆಲ್ಸಿದ್ವಿ ಮಂಡ್ಯ ಜಿಲ್ಲೆ ಜನ ಅವಾಗ ನಾವೇನಾದ್ರು ಪ್ರಶ್ನೆ ಮಾಡಿದ್ರು ಇರ್ತವೆ ಚುನಾವಣೆಗಳಲ್ಲಿ ಏಳು ಬೀಳು ಇರ್ತವೆ ಏನು ತಲೆ ಕೆಡ್ಸ್ಕೊಳ್ತಕ್ಕಂಥದ್ದು ಬೇಡ ದೇವೇಗೌಡರು ಕುಟುಂಬ ಇಂಥ ಚುನಾವಣೆಗಳು ಸಾಕಷ್ಟು ನೋಡಿದೆ